Hi friends, Jabbi food ಫ್ಯಾಕ್ಟ್ರಿಗೆ ತಮ್ಗೆಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬದನೆಕಾಯಿ ಎಣ್ಗಾಯಿ ಉತ್ತರ ಕನ್ನಡದ ಸ್ಪೆಷಲ್ ಆಗಿರುವಂತದ್ದು, ಇದನ್ನ ಹೇಗೆ ಮಾಡುವಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡುವ. ನಾನಿಲ್ಲಿ 6ರಿಂದ 7 ಬದನೆಕಾಯಿಯನ್ನ ತಗೊಂಡು ಅದನ್ನ ಮೇಲೆ ಕಟ್ ಮಾಡ್ತಾ ಇದ್ದೇನೆ. ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇರುವಾಗೆ ಈ ತರ ಕಟ್ ಮಾಡಿಕೊಂಡು ಒಳಗೆ ಹುಳ ಇದೆಯಾ ಏನು ಇಲ್ಲ ಅಂತ ಹೇಳಿ ಚೆನ್ನಾಗಿ ಚೆಕ್ ಮಾಡ್ಕೊಳ್ಬೇಕು. ಹೊರಗಡೆಯಿಂದ ಚೆನ್ನಾಗಿ ಕಾಣುತ್ತೆ, ಒಳಗೆ ಹುಳ ಇರುತ್ತೆ. ಈ ತರ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರುವ ಹಾಗೆ ಚೆನ್ನಾಗಿ ಕಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಒಳಗೆ ಫಿಲ್ ಮಾಡ್ಲಿಕ್ಕೋಸ್ಕರ ನಮ್ಗೆ ಸ್ಟಫಿಂಗ್ ಬೇಕಲ್ವಾ, ಮಸಾಲೆ ಬೇಕಲ್ವಾ, ಅದನ್ನ ಮಾಡ್ಕೊಳ್ಳುವ. ಒಂದು ಬಾಣಲಿಗೆ ಸ್ವಲ್ಪ ಕುಕ್ಕಿಂಗ್ ಆಯಿಲ್ ಹಾಕೊಂಡು ಫ್ಲೇಮ್ ಅನ್ನ ಲೋ ಇಟ್ಕೊಂಡು 4 ಟೇಬಲ್ ಸ್ಪೂನ್ ನಷ್ಟು ಶೇಂಗಾ ಬೀಜ, 2 ಟೇಬಲ್ ಸ್ಪೂನ್ ನಷ್ಟು ಕಡಲೆಬೇಳೆ, ಆಮೇಲೆ 3ರಿಂದ 4 ಒಣ ಮೆಣಸು, ಸ್ವಲ್ಪ ಕೊಬ್ಬರಿ, ಆಮೇಲೆ 3ರಿಂದ 4 ಅಂದ್ರೆ ಒಂದು 6 ನಾವು ಬೆಳ್ಳುಳ್ಳಿಯನ್ನ ಹಾಕೊಳ್ಳುವ. ಹಾಕೊಂಡು ಲೋ ಫ್ಲೇಮ್ ಅಲ್ಲಿ ಚೆನ್ನಾಗಿ ಇದನ್ನ ಹುರ್ಕೊಳ್ಳುವ. ಆಯ್ತಾ? ಹೈ ಫ್ಲೇಮು ಮೀಡಿಯಮ್ ಈ ತರ ಮಾಡ್ಕೊಂಡು ಚೆನ್ನಾಗಿ ಇದನ್ನ ಹುರ್ಕೊಳ್ಳುವ. ಹುರ್ಕೊಂಡಾದ್ಮೇಲೆ ನಾವೇನ್ ಮಾಡುವ, ಇದರಲ್ಲಿ ಸ್ವಲ್ಪ 1 ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಮತ್ತೆ ನಿಂಬೆ ಹಣ್ಣಿನ ಗಾತ್ರೆಯಷ್ಟು ಹುಣಸೆ ಹಣ್ಣನ್ನ ಹಾಕೊಳ್ಳುವ. ಜೀರಿಗೆ ಎಲ್ಲ ಮೊದಲೇ ನಾನು ಯಾಕೆ ಹಾಕೊಳ್ಳಿಲ್ಲ ಅಂತ ಹೇಳಿದ್ರೆ ಬೇಗ ಸುಟ್ಟೋಗ್ಬಿಡುತ್ತೆ, ಅದಕ್ಕೋಸ್ಕರ ನಾನು ಆಮೇಲೆ ಹಾಕೊಳ್ತಾ ಇದ್ದೇನೆ. ಕೊಬ್ಬರಿ ಎಲ್ಲ ಚೆನ್ನಾಗಿ ಹುರಿದಾದ್ಮೇಲೆ ಇದಿಷ್ಟನ್ನ ಸೇರಿಸ್ಕೊಂಡು ಪೇಸ್ಟ್ ಮಾಡ್ಕೊಳ್ಬೇಕು. ಪೇಸ್ಟ್ ಮಾಡುವ ಇದನ್ನೆಲ್ಲ ನಾವು ಒಂದು ಮಿಕ್ಸಿ ಜಾರಿಗೆ ಹಾಕೊಳ್ಬೇಕಾಗುತ್ತೆ. ಮಿಕ್ಸಿ ಜಾರಿಗೆ ಹಾಕೊಂಡಾದ್ಮೇಲೆ ನಾವೇನ್ ಮಾಡುವ, ಕೊರಿಯಾಂಡರ್ ಪೌಡರ್ ಅನ್ನ ಹಾಕೊಳ್ಳುವ. ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. 2 ಟೇಬಲ್ ಸ್ಪೂನ್ ಅಷ್ಟು ನಾನೇನ್ ಮಾಡಿದೆ, ಕೊರಿಯಾಂಡರ್ ಪೌಡರ್ ಹಾಕೊಂಡೆ. ಹಾಫ್ ಟೇಬಲ್ ಸ್ಪೂನ್ ಅಷ್ಟು ನಾನು ಟರ್ಮರಿಕ್ ಪೌಡರ್ ಅಂದ್ರೆ ಅರಿಶಿನದ ಪುಡಿಯನ್ನ ಹಾಕೊಂಡಿದ್ದೇನೆ. ಹಾಕೊಂಡು ಸ್ವಲ್ಪ ನೀರು ಹಾಕೊಂಡು ಲಿಡ್ ಕ್ಲೋಸ್ ಮಾಡಿ ಇದನ್ನ ನಾವು ಪೇಸ್ಟ್ ಮಾಡಿ ಇಟ್ಕೊಳ್ಬೇಕು. ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದೆ, ನಮ್ಮ ಪೇಸ್ಟ್ ರೆಡಿ ಆಗಿದೆ. ಅದನ್ನ ನಾವೇನ್ ಮಾಡುವ, ನಾನಿಲ್ಲಿ ಬದನೆಕಾಯಿ ಕಪ್ಪಗಾಗ್ಬಾರ್ದು ಅಂತ ಹೇಳಿ ನೀರಲ್ಲಿ ಹಾಕೊಂಡು ಇಟ್ಕೊಂಡಿದ್ದೆ. ಆ ಬದನೆಕಾಯಿನ ತೆಗೆದು ನಾವೇನ್ ಮಾಡುವ, ನಾವು ಮಸಾಲೆ ಮಾಡ್ಕೊಂಡು ಇಟ್ಕೊಂಡಿದ್ದೇವಲ್ವಾ, ಆ ಮಸಾಲೆನ ಚೆನ್ನಾಗಿ ಅದ್ರ ಒಳಗೆ ಫಿಲ್ ಮಾಡುವ. ನೋಡಿ, ನಾನು ಫಿಲ್ ಮಾಡ್ತಾ ಇದ್ದೇನೆ. ಅದೆಷ್ಟು ಹಿಡಿಯುತ್ತೆ ಅಷ್ಟು ಫಿಲ್ ಮಾಡಿ, ಓವರ್ಲೋಡ್ ಮಾಡಬೇಡಿ. ಈ ತರ ಫಿಲ್ ಮಾಡ್ಕೊಂಡು ಇಟ್ಕೊಳ್ಳಿ. ನೋಡಿ, ಎಲ್ಲ ನಮ್ಮ ಬದನೆಕಾಯಿ ರೆಡಿ ಇದೆ. ಇಲ್ಲಿ ಫಿಲ್ ಮಾಡ್ಕೊಂಡು ನಾವು ಒಂದು ಪ್ಯಾನಿಗೆ ನಾವೇನ್ ಮಾಡುವ, ಸ್ವಲ್ಪ ಕುಕ್ಕಿಂಗ್ ಆಯಿಲ್, ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಕುಕ್ಕಿಂಗ್ ಆಯಿಲ್ ಹಾಕೊಳ್ಳುವ. ಹಾಕೊಂಡು ನಾವು ಫಸ್ಟಿಗೆ ಇದ್ರಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಸಾಸಿವೆ ಇರ್ತೇವಲ್ವಾ, ಆ ಸಾಸಿವೆನ ಹಾಕೊಳ್ಳಿ 1 ಟೇಬಲ್ ಸ್ಪೂನ್ ಅಷ್ಟು. ಆಮೇಲೆ ಕರಿಬೇವನ್ನ ಹಾಕೊಳ್ಳಿ. ಕರಿಬೇವೆಲ್ಲ ಅದು ಫ್ರೈ ಆದ್ಮೇಲೆ ಮಸಾಲೆ ನಾನೇನ್ ಮಾಡಿದ್ದೆ, ಬದನೆಕಾಯಿ ಒಳಗೆ ಫಿಲ್ ಮಾಡಿ ಉಳಿದಿರುವಂತಹ ಮಸಾಲೆನ ನಾನು ಇದರಲ್ಲಿ ಯೂಸ್ ಮಾಡ್ತಾ ಇದ್ದೇನೆ. ನಿಮ್ಗೆ ಉಳಿದ್ರೆ ನೀವು ಇದನ್ನ ಯೂಸ್ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಡೈರೆಕ್ಟ್ ಬದನೆಕಾಯನ್ನೇ ಹಾಕೊಳ್ಳಿ. ಸ್ವಲ್ಪ ಉಳಿದಿತ್ತಲ್ವಾ, ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿ ನಾನು ಇದರಲ್ಲಿ ಹಾಕೊಂಡಿದ್ದೇನೆ. ಅದಾದ್ಮೇಲೆ ಫಿಲ್ ಮಾಡಿ ಇಟ್ಕೊಂಡಿರುವಂತಹ ಬದನೆಕಾಯನ್ನ ಹಾಕೊಂಡು ಚೆನ್ನಾಗಿ ಇದನ್ನ ಬೇಯಿಸ್ಕೊಳ್ಳುವ. ಇದ್ರಲ್ಲಿ ನಾವು ಹುಣಸೆ ಹಣ್ಣು ಯೂಸ್ ಮಾಡಿದ್ದೇವಲ್ಲವಾ ಫ್ರೆಂಡ್ಸ್, ಅದಕ್ಕೋಸ್ಕರ ಈ ಬದನೆಕಾಯಿ ಬೇಗ ಬೇಯುವುದಿಲ್ಲ. ಹುಣಸೆ ಹಣ್ಣು ಯೂಸ್ ಮಾಡಿಲ್ಲ ಅಂದ್ರೆ ಬೇಗ ಬೇಯ್ತಿತ್ತು. ಅದಕ್ಕೋಸ್ಕರ ನಾವಿಲ್ಲಿ 15 ಮಿನಿಟ್ಸ್ ಅಷ್ಟು ನಾವಿಲ್ಲಿ ಬೇಯಿಸ್ಕೊಳ್ಬೇಕಾಗುತ್ತೆ.
ಸ್ವಲ್ಪ ನೀರು ಹಾಕೊಂಡು ಲಿಡ್ ಕ್ಲೋಸ್ ಮಾಡಿ ಅದನ್ನ ಬೇಯಿಸ್ಕೊಳ್ಳುವ. ಅದಾದ್ಮೇಲೆ ಇದು ಮೇನ್ ಇಂಗ್ರೀಡಿಯೆಂಟ್ಸ್, ಇದು ಉಚ್ಚೆಳ್ಳು. ಉಚ್ಚೆಳ್ಳನ್ನ ನಾವೇನ್ ಮಾಡುವ, ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳುವ, ತರಿ ತರಿಯಾಗಿ ಗ್ರೈಂಡ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಬದನೆಕಾಯಿ ಬೆಂದ ಮೇಲೆ ಮೇಲಿಂದ ನಾವು ಉಚ್ಚೆಳ್ಳನ್ನ ಹಾಕೊಳ್ಳುವ. ಮತ್ತೆ ಕೊತ್ತಂಬರಿನ ಚೆನ್ನಾಗಿ ಕಟ್ ಮಾಡಿ ಹಾಕೊಳ್ಳುವ. ಫಸ್ಟಿಗೆ ಹಾಕೊಂಡ್ರೆ ಇದರ ಫ್ಲೇವರ್ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಬದನೆಕಾಯಿ ಒಂದು 50% ಬೆಂದಿದೆ ಅಂತ ಆಗುವಾಗ ಇದನ್ನೆಲ್ಲವನ್ನ ಹಾಕೊಂಡು ಬೇಯಿಸ್ಕೊಂಡ್ರೆ ನಮ್ಮ ಬದನೆಕಾಯಿ ಎಣ್ಗಾಯಿ ರೆಡಿ ಆಗುತ್ತೆ. ಇದನ್ನ ಅಕ್ಕಿ ರೊಟ್ಟಿ ಆಗಿರ್ಲಿ, ಜೋಳದ ರೊಟ್ಟಿ ಆಗಿರ್ಲಿ, ಅದ್ರ ರೊಟ್ಟಿಗೆ ತಿಂದ್ರೆ ತುಂಬಾ ಟೇಸ್ಟಿ ಆಗಿರುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ನನ್ನ ವಿಡಿಯೋಗೆ ಲೈಕ್ ಕೊಡಿ.